ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವೀಂದ್ರ. ನಾನು ಗೇಮಿಂಗ್ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ಲೈವ್ ಬರ್ತೀನಿ. ಲೈವ್ ಬರೋಕ್ಕಿಂತ ಮುಂಚೆ ನನಗೊಂದು ಸ್ವಲ್ಪ ಥಿಂಗ್ಸ್ ಬೇಕಿತ್ತು ಲೈವ್ ಮಾಡೋಕ್ಕೆ. ಫಸ್ಟ್ ಒನ್ ಬಂದು headphone and PC capture card. ನನ್ನ ಬಜೆಟ್ ಏನಿದೆ ಆ ಬಜೆಟಲ್ಲಿ ನಾನು ಸ್ಟ್ರೀಮ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ನಾನು ಹೆಡ್ಫೋನ್ನ ಬುಕ್ ಮಾಡಿದ್ದೆ, ಅದು ಇವತ್ತು ಬಂದೈತೆ ಅಮೆಝಾನಿಂದ. ಅದನ್ನು ಯೂಸ್ ಮಾಡಿ ಅದು ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ಮತ್ತೆ ಶುರು ಮಾಡೋಣ. ನೋಡಿ, ಇದೇ ಹೆಡ್ಫೋನ್ ಅದು. ಈ ಹೆಡ್ಫೋನ್ ಬಂದು ಕಾಸ್ಮಿಕ್ ಬೈಟ್ ಅವ್ರದ್ದು GS430 ಅಂತ. ಇದರಲ್ಲಿ RGB gaming light ಇದೆ ಮತ್ತು ಅಡ್ಜಸ್ಟೇಬಲ್ ಹೆಡ್ ಬ್ಯಾಂಡ್ ಕೂಡ ಇದೆ. ಜೊತೆಗೆ 3.5 mm audio jack ಇದೆ. ಅದು ಅಲ್ಲದೆ PC, mobiles, tablets, PS4, PS5, Xbox use ಆಗುತ್ತೆ ಅಂತ ಹೇಳಿದ್ದಾರೆ. ನನಗೆ ಬಾಕ್ಸ್ ಮೇಲೆ ಇದು 1800 ಅಂತ ಹಾಕಿದ್ದಾರೆ. ಅಮೆಜಾನ್ನಲ್ಲಿ ಬಂದು ನನಗೆ 950 ರೂಪಾಯಿಗೆ ಪರ್ಚೇಸ್ ಮಾಡಿದ್ದೀನಿ. ಇದನ್ನು ಇವತ್ತು ಅನ್ಬಾಕ್ಸ್ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನನಗೆ. ಬನ್ನಿ ಹಾಗಿದ್ರೆ ಓಪನ್ ಮಾಡೋಣ. ಬಾಕ್ಸ್ ಯಾವುದೋ ಹಳೆ ಬಾಕ್ಸ್ ಥರ ಐತೆ, ವರ್ಷ ಆಗಿರೋ ಥರ ಬಾಕ್ಸ್. ಓಪನ್ ಮಾಡ್ತಿದ್ದಂಗೆ ಯೂಸರ್ ಮ್ಯಾನ್ಯಲ್ ಇದೆ. ಯೂಸರ್ ಮ್ಯಾನ್ಯಲ್ ಏನು ಯೂಸ್ ಇಲ್ಲ, ಖಾಲಿ ಬಾಕ್ಸ್. ಬಾಕ್ಸ್ ಒಳಗಡೆ ಏನಿಲ್ಲ. ಅನ್ಬಾಕ್ಸ್ ಮಾಡ್ತಿದ್ದಂಗೆ ನಮಗೆ ಹೆಡ್ಫೋನ್ ನೋಡೋಕೆ ಸಿಗುತ್ತೆ. ಪ್ಲಾಸ್ಟಿಕ್ಕಿಂದ build ಆಗಿದೆ ಇದು. ಮೈಕ್ ಓಪನ್ ಕ್ಲೋಸ್ ಆಗುತ್ತೆ ನೋಡಿ. ಅದು ಬಿಟ್ಟರೆ ಹೆಡ್ಗೆ ಕುಷನ್ ಚೆನ್ನಾಗಿದೆ, ಹಾಕ್ಕೊಂಡ್ರೆ ನೀಟಾಗಿ ಕಂಫರ್ಟೇಬಲ್ ಆಗಿ ಕೂರುತ್ತೆ. ಹೊರಗಡೆಯಿಂದ ವಾಯ್ಸ್ ಏನು ಅಷ್ಟೊಂದು ಕೇಳಲ್ಲ, ಗೇಮ್ ಆಡಬೇಕಾದ್ರೆ ಕಂಫರ್ಟೇಬಲ್ ಆಗಿದೆ. ಅದು ಬಿಟ್ಟರೆ ಮೈಕು ಬಾಯಿಗೂ ಮತ್ತು ಮೈಕ್ ಡಿಸ್ಟೆನ್ಸ್ ಜಾಸ್ತಿ ಆಯಿತು ಅನ್ಕೊತೀನಿ. ಯೂಸ್ ಮಾಡಿ ನಾನು ಹೇಳ್ತೀನಿ, ಡಿಸ್ಟೆನ್ಸ್ ಜಾಸ್ತಿ ಆಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಮುಂದೆ ಬಂದರೆ ಏನೋ ರಿಮೋಟ್ ಥರ ಕೊಟ್ಟಿದ್ದಾರೆ. ಇದು ಬಂದು mic on and off, mic on off ಮಾಡ್ಕೊಬೋದು. ನೆಕ್ಸ್ಟ್ ಬಂದು ಇಲ್ಲಿ ಒಂದು ವೀಲ್ ಥರ ಇದೆ, ಇದು ಆಡಿಯೋ ಅಡ್ಜಸ್ಟೇಬಲ್ಲು. ಅದು ಬಿಟ್ಟರೆ ನೆಕ್ಸ್ಟು ಕೇಬಲ್ಲು ಒಂದು ಬಟ್ಟೆಯಿಂದ ಮಾಡಿರೋ ರೀತಿ ಇದೆ, ಚೆನ್ನಾಗಿದೆ ಕೇಬಲ್ ಓಕೆ. ಅದು ಬಿಟ್ಟರೆ ನೆಕ್ಸ್ಟು ಆಡಿಯೋ ಜಾಕು ಮತ್ತು USB. Game ಆಡಬೇಕಿದ್ರೆ ನೀವು USB ಮತ್ತು ಜಾಕ್ನ ಸಪ್ರೇಟ್ ಕನೆಕ್ಟ್ ಮಾಡಬೇಕು. USBನೇ ಕನೆಕ್ಟ್ ಮಾಡ್ಕೊಂಡು ಗೇಮ್ ಆಡ್ತೀನಿ ಅಂತಂದರೆ ನಿಮಗೆ RGB work ಆಗಲ್ಲ. ಸೊ ಅದರಿಂದ USB ಮತ್ತು ಆಡಿಯೋ ಜಾಕ್ನ ಎರಡು ಸಪ್ರೇಟ್ ಕನೆಕ್ಟ್ ಮಾಡ್ಕೊಂಡು ಆಡಬೇಕು. ಆವಾಗಲೇ ನಿಮಗೆ RGB light work ಆಗೋದು. ಸೊ ಈಗ ಮೊಬೈಲ್ಗೆ ಕನೆಕ್ಟ್, ಹೆಡ್ಫೋನ್ ಜಾಕ್ಗೆ ಮತ್ತು USB ಬಂದು ನೋಡಿ RGB light work ಆಗ್ತೈತೆ. ಅದಕ್ಕೆ ನಾನು ಹೇಳಿದ್ದು ಹೆಡ್ಫೋನ್ ಜಾಕ್ ಮತ್ತು USBನ ಸಪ್ರೇಟ್ ಕನೆಕ್ಟ್ ಮಾಡ್ಕೊಬೇಕು. ಇಲ್ಲ ಹೆಡ್ಫೋನ್ ಜಾಕ್ಗೆ ಒಂದಕ್ಕೆ ಕನೆಕ್ಟ್ ಮಾಡ್ಕೊಂಡು ಟ್ರೈ ಮಾಡ್ತೀನಿ ಅಂದರೆ RGB work ಆಗಲ್ಲ. ಅದಕ್ಕೆ ಸಪ್ರೇಟ್ ಕನೆಕ್ಟ್ ಮಾಡಬೇಕು.
ನೋಡಿ, ಹೆಡ್ಫೋನಲ್ಲಿ RGB lightings ಕಾಣಿಸುತ್ತೆ. ನೆಕ್ಸ್ಟ್ ಸೈಡು ನೋಡ್ಬೋದು ನೀವು. ಬಾಕ್ಸಲ್ಲಿ ಟೋಟಲ್ 7 ಕಲರ್ಸ್ ಬರುತ್ತೆ ಅಂತ ಹೇಳಿದ್ರೆ 7 ಕಲರ್ಸ್ ಬರುತ್ತೆ, ವರ್ಕ್ ಆಗುತ್ತೆ. ಚೆಕ್ ಮಾಡಿದ್ದೀನಿ ನಾನು ಇದನ್ನು. ಆಡಿಯೋ ಚೆಕ್ ಮಾಡ್ದಂಗೆ ಇದು ಗೇಮ್ಗೆ ಅಂತಲೇ build ಆಗೋ ಹೆಡ್ಫೋನು. ನೀವು ಮ್ಯೂಸಿಕ್ ಎಲ್ಲ ಕೇಳ್ತೀನಿ ಅಂದರೆ ಇದು ಯೂಸ್ ಆಗಲ್ಲ, ಗೇಮ್ ಮಾತ್ರ ಆಡೋಕ್ಕಾಗೋದು. ನೀವು ಮ್ಯೂಸಿಕ್ಗೆ ಕೇಳಬೇಕು ಅಂತಂದರೆ ನೀವು ಬೇರೆ ಹೆಡ್ಫೋನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಇದು ಪ್ರಿಪೇರ್ ಆಗಿರೋದೇ ಗೇಮಿಂಗ್ ಹೆಡ್ಫೋನ್, ಗೇಮ್ ಮಾತ್ರ. ಅದು ಬಿಟ್ಟರೆ ನಾನು ಗೇಮ್ ಆಡಿ ಚೆಕ್ ಮಾಡ್ದಂಗೆ enemy foot sounds and firing ಎಲ್ಲ ಕರೆಕ್ಟಾಗಿ ಏನು ಏಮಿಂದ ಇಲ್ಲೇ ಯಾವ್ಯಾವ ಕಡೆ ಬರ್ತಾಯಿದೆ ಅಂತ ಆರಾಮಾಗಿ ಗೊತ್ತಾಗುತ್ತೆ, ಐಡೆಂಟಿಫೈ ಚೆನ್ನಾಗಿ ಮಾಡ್ಬೋದು. ಸೌಂಡ್ ಕ್ವಾಲಿಟಿ ಚೆಕ್ ಮಾಡ್ದಂಗೆ ನಾನು ಗೇಮಿಂಗ್ಗೆ ಸ್ವಲ್ಪ ಲೋನೇ ಅನ್ನಿಸ್ತು. ಅಷ್ಟೊಂದು ಇಲ್ಲಿ ಇದ್ರಲ್ಲಿ ಬಂದು ಅಡ್ಜಸ್ಟ್ ಮಾಡ್ಕೊತೀನಿ ಅಂತಂದ್ರೆ ಇದ್ರಲ್ಲಿ ಹೈ ಏಮ್ ಇಟ್ಟರು, ಮೊಬೈಲಲ್ಲಿ ಹೈ ಇಟ್ಟರು ಅಷ್ಟೊಂದು ಜೋರಾಗಿ ಕೇಳಿಸಲ್ಲ. ಫುಟ್ ಸೌಂಡ್ಸ್ ಎಲ್ಲ ಕರೆಕ್ಟಾಗಿ ಕೇಳಿಸುತ್ತೆ. ಸೌಂಡ್ ಅಂತೂ ಜಾಸ್ತಿ ಬರೋಲ್ಲ, ಓಕೆ ಅಷ್ಟರಲ್ಲಿ ಸೌಂಡ್ಸ್
ಇನ್ನು ಮೈಕ್ ಬಗ್ಗೆ ಹೇಳ್ತೀನಿ ಅಂತಂದರೆ, ನಾನು ಇವಾಗ ಏನು ಮಾತಾಡ್ತಿದ್ದೀನಿ ಅದು ಮೈಕಿಂದನೇ ರೆಕಾರ್ಡ್ ಆಗಿರೋದು. ಆಡಿಯೋ ಹೇಗಿದೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಅದನ್ನು ನೀವೇ ಜಡ್ಜ್ ಮಾಡ್ಬೋದು.
ಮಾಡ್ಬೋದು. ಇನ್ನು ನಾನು ಕೊಟ್ಟಿರೋ ಅಮೌಂಟ್ಗೆ ಓಕೆ, ಚೆನ್ನಾಗಿದೆ. ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದು ರೀಚ್ ಆಗಿಲ್ಲ. ಕೊಟ್ಟಿರೋ ಅಮೌಂಟ್ಗೆ ಓಕೆ, ಚೆನ್ನಾಗಿದೆ. ನಿಮಗೆ ಇದನ್ನು ಹೆಡ್ಫೋನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಬೈ ಮಾಡ್ಬೋದು. ಇದೇ ಇನ್ಮೇಲೆ ನಾನು 3-4 ಡೇಸ್ ಲೈವ್ ಬರ್ತೀನಿ, ಸಪೋರ್ಟ್ ಮಾಡಿ, ಬನ್ನಿ, ವೀಕ್ಷಿಸಿ. ಎಕ್ವಿಪ್ಮೆಂಟ್ಸ್ ಇನ್ನೂ ಬಂದಿಲ್ಲ, ಎಕ್ವಿಪ್ಮೆಂಟ್ಸ್ ಬಂದರೆ ನಾನು ಲೈವ್ ಸ್ಟಾರ್ಟ್ ಮಾಡ್ತೀನಿ. ಅದೇ ರೀತಿ ಹೋಗೋಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಲೈವಲ್ಲಿ. ಎಲ್ರಿಗೂ ಬಾಯ್.